ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಶನ ಅಂತಲೇ ಹೇಳ್ಬೋದು. ಇದು ಬಂದು ಒಂದು ಪಬ್ಲಿಕ್ ಟಾಕ್. ಜನರು ಹೇಗೆ ಮಾತಾಡ್ತಿರ್ತಾರೆ ಹಳ್ಳಿ ಊರುಗಳಲ್ಲಾಗಲಿ ಇಲ್ಲ ಊರುಗಳಲ್ಲಿ, ಪ್ರತಿಯೊಂದು ಗ್ರಾಮಗಳಲ್ಲಿ ಹೇಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ತಿರ್ತಾರೆ, ಮತ್ತು ಆ ಜನರು ತಮ್ಮ ಸರ್ಕಾರದ ಬಗ್ಗೆ ಆಗಲಿ ಬೇರೆ ಬೇರೆ ಇದ್ರ ಬಗ್ಗೆ ಆಗಲಿ ಹೇಗೆ ತಮ್ಮ ವಿರೋಧವನ್ನ ವ್ಯಕ್ತಪಡಿಸ್ತಾರೆ ಅನ್ನೋದ್ರ ಕುರಿತು ಸಾಕಷ್ಟು ವಿಷಯಗಳನ್ನ ನಾವು ಮಾತಾಡ್ತಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ನೀವೆಲ್ಲರೂ ಹಳ್ಳಿ ಊರಲ್ಲಾಗಲಿ ಸಿಟಿದಲ್ಲಾಗಲಿ ನಿಮ್ಮ ನಿಮ್ಮ ಫ್ರೆಂಡ್ಸ್ ಆಗಲಿ ಸೇರಿದ್ರೆ ಬೇರೆ ಬೇರೆ ವಿಷಯಗಳನ್ನ ನಿಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ನ್ಯಾಷನಲ್ ಆಗಲಿ ಇಂಟರ್ನ್ಯಾಷನಲ್ ಆಗಲಿ ಮತ್ತು ಲೋಕಲ್ ಆಗಲಿ ಇಂಥ ವಿಷಯಗಳನ್ನು ನೀವು ಡಿಸ್ಕಷನ್ ಮಾಡ್ತಾನೆ ಇರ್ತೀರಿ. ಇಂಥ ವಿಷಯಗಳಲ್ಲಿ ನಾವು ಮುಖ್ಯವಾಗಿ ಹೇಳೋದಾದ್ರೆ, ಮೊದಲನೇದಾಗಿ ನಾನು ಪಾಯಿಂಟ್ ಹೇಳ್ಬೇಕಂತ ಹೇಳಿದ್ರೆ, ಇವತ್ತಿನ ದಿನ ಒಂದು ಒಳ್ಳೆ ವಿಷಯ, ನಮ್ಮ ಅಂಬೇಡ್ಕರ್ ನಮ್ಮ ಭಾರತದ ಸಂವಿಧಾನವನ್ನ ಬರೆದಿರ್ತಕ್ಕಂಥ ಮತ್ತೆ ಭಾರತದ ಸಂವಿಧಾನ ಶಿಲ್ಪಿ ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರನ್ನು ನಾವು ಕರಿತೀವಿ. ನಮ್ಮ ಭಾರತ ದೇಶಕ್ಕೆ ಒಂದು ಒಳ್ಳೆಯ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ಮೇಧಾವಿ ಅಂತಲೇ ಕರಿತೀವಿ, ತತ್ವಜ್ಞಾನಿ ಅಂತಲೇ ಕರಿತೀವಿ, ಒಳ್ಳೆ ಜ್ಞಾನವಂತ ಜ್ಞಾನಿ ಅಂತಲೇ ಕರಿತೀವಿ. ಹಲವಾರು ಪದವಿಗಳನ್ನ, ಹಲವಾರು ಡಾಕ್ಟರೇಟ್ ಪದವಿಗಳನ್ನ ಪಡೆದಿರ್ತಕ್ಕಂಥವ್ರು ಅಂತ ಡಾಕ್ಟರ್ BR Ambedkar ಅವರು ಒಂದು ಸಂವಿಧಾನವನ್ನು ನಮ್ಮ ಭಾರತ ದೇಶಕ್ಕೆ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಗ್ರಂಥವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಈ ಗ್ರಂಥ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಎಲ್ಲ ಧರ್ಮಗಳು, ಎಲ್ಲ ತಮ್ಮದೇ ಆಗಿರ್ತಕ್ಕಂಥ ಧರ್ಮ ಗ್ರಂಥಗಳು ಸಹಿತ ಆ ಒಂದು ಸಂವಿಧಾನದ ಅಡಿಯಲ್ಲೇನೆ ಬರ್ತವೆ. ಮುಖ್ಯವಾಗಿ ಅದರಲ್ಲಿ ಹೇಳೋದಾದ್ರೆ, ನಾವು ರೀಸೆಂಟ್ ಆಗಿ ಗಾಂಧಿ ಜಯಂತಿಯನ್ನ ಆಚರಣೆ ಮಾಡಿದ್ವಿ ಅಕ್ಟೋಬರ್ 2, ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಸಹಿತ ನಾವು ಆಚರಣೆ ಮಾಡಿದ್ವಿ. ಅದನ್ನ ಒಂದು ನೆನ್ಪು ಮಾಡ್ಕೊಳ್ಳೋದಾದ್ರೆ, ಅಲ್ಲಿ ನೆನ್ಪು ಮಾಡ್ಕೊಳ್ಳೋದಾದ್ರೆ ಅಂಬೇಡ್ಕರ್ ಅವರು ಒಂದು ಮೊದಲನೇದಾಗಿ ದೀನ ದಲಿತರಿಗೆ, ಅಸ್ಪೃಶ್ಯರಿಗೆ ಒಂದು ಮತದಾನದ ಹಕ್ಕನ್ನ ಕೊಡ್ಬೇಕಂತೇಳಿ ಸಂವಿಧಾನದಲ್ಲಿ ಸೇರಿಸಿದಾಗ ಅದರ ವಿರುದ್ಧವಾಗಿ, ಅಂಬೇಡ್ಕರ್ ಅವರ ವಿರುದ್ಧವಾಗಿ ಒಂದು ಮಹಾತ್ಮ ಗಾಂಧಿಗೆನೆ ಒಂದು ವಿರೋಧಾಭಾಸ ಇರ್ತದೆ. ಅದಕ್ಕಿಂತ ಬಿಫೋರ್ ಆಗಿ ಹೇಳೋದಾದ್ರೆ 1927 ಮತ್ತು 28ರಲ್ಲಿ ಸೈಮನ್ ಆಯೋಗ ರಚನೆ ಆಗ್ತದೆ. ಸೈಮನ್ ಆಯೋಗ, ಆ ಸೈಮನ್ ಆಯೋಗ ಮತ್ತು ದುಂಡು ಮೇಜಿನ ಸಮ್ಮೇಳನ ರೌಂಡ್ ಟೇಬಲ್ ನಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಆಗ್ತದೆ. ಅಲ್ಲಿ ಮುಖ್ಯವಾಗಿ ಅಂಬೇಡ್ಕರ್ ಅವರು ದೀನದಲಿತರಿಗೆ ಮತ್ತು ಅಸ್ಪೃಶ್ಯರಿಗೆ ಕೊಟ್ಟಿರ್ತಕ್ಕಂಥ ಮತದಾನದ ಹಕ್ಕನ್ನ ಚುನಾವಣೆಯಲ್ಲಿ ನಮ್ಮ ಓಟನ್ನ ಹಾಕ್ಬೇಕು, ತಮ್ಮದೇ ಆಗಿರ್ತಕ್ಕಂಥ ಹಕ್ಕನ್ನ ಚಲಾವಣೆ ಮಾಡಬೇಕು ಅನ್ನೋದನ್ನ ಆಗಿನ ಕಾಲದಲ್ಲಿ ಅಂಬೇಡ್ಕರ್ ಅವರು ಒಂದು ಒಳ್ಳೆ ಒಂದು ಫ್ಯೂಚರ್ ಪ್ಲಾನ್ ಅನ್ನ ಇಟ್ಕೊಂಡು ಒಂದು ಮತದಾನ ಹಕ್ಕನ್ನ ಕೊಟ್ಟಾಗ ಗಾಂಧೀಜಿ ಮತ್ತು ಇದೇ ಕಾಂಗ್ರೆಸ್ ಇವರು ವಿರೋಧ ಮಾಡ್ತಾರೆ. 1932ರಲ್ಲಿ ಈ ಒಂದು ಮತದಾನದ ಹಕ್ಕನ್ನ ಕೊಡಬಾರ್ದು, ಈ ಮತದಾನದ ಅಸ್ಪೃಶ್ಯರಿಗೆ ಮತ್ತು ದೀನ ದಲಿತರಿಗೆ ಹಕ್ಕನ್ನು ಕೊಡಬಾರ್ದು, ಸವರ್ಣೀಯರು ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಮೇಲ್ವರ್ಗದ ಜನರಿಗೆ ಮಾತ್ರ ಒಂದು ಮತದಾನದ ಹಕ್ಕು ಇರಬೇಕು, ಅವರು ಮಾತ್ರ ಬುದ್ಧಿವಂತರಿರ್ತಾರೆ, ಅವರು ಮಾತ್ರ ಜ್ಞಾನಿಗಳು ಇರ್ತಾರೆ, ಅವರು ಮಾತ್ರ ಎಜುಕೇಟೆಡ್ ಇರ್ತಾರೆ, ಅವ್ರಿಗೆ ಮಾತ್ರ ಮತದಾನದ ಹಕ್ಕನ್ನು ಕೊಡಬೇಕು, ಬೇರೆ ಯಾರಿಗೂ ಮತದಾನದ ಹಕ್ಕನ್ನು ಕೊಡಬಾರ್ದು ಅನ್ನೋದು ಮಹಾತ್ಮ ಗಾಂಧೀಜಿ ಗೌರ್ಮೆಂಟ್ ಸಹಿತ ಕಾಂಗ್ರೆಸ್ ಗೌರ್ಮೆಂಟ್ ಕಾಂಗ್ರೆಸ್ಸನ್ನೇ ವಿರೋಧ ಮಾಡ್ತದೆ. ಇದೆಲ್ಲರೂ ನಿಮ್ಗೆ ನೆನ್ಪಿಟ್ಕೋಬೇಕು, ಯಾಕಂದ್ರೆ ಇದು ಸತ್ಯ, ಇದೊಂದು ನಾವು ಒಪ್ಕೊಳ್ಳೇ ಬೇಕಾಗಿರ್ತಕ್ಕಂಥ ಇದೊಂದು ಸತ್ಯ. ಅದಕ್ಕಾಗಿನೇ ಅವತ್ತಿನ ದಿನದಲ್ಲಿ 1932ರಲ್ಲಿ ಮಹಾತ್ಮ ಗಾಂಧೀಜಿ ಒಂದು ದೊಡ್ಡ ಹೋರಾಟವನ್ನ ಮಾಡ್ತಾರೆ. ದೀನ ದಲಿತರಿಗೆ ಮತದಾನದ ಹಕ್ಕನ್ನು ಕೊಡಬಾರ್ದು, ಓಟು ಚಲಾವಣೆ ಮಾಡ್ತಕ್ಕಂಥ ಹಕ್ಕನ್ನು ಕೊಡಬಾರ್ದು, ಉಪವಾಸ ಸತ್ಯಾಗ್ರಹವನ್ನೇ ಮಾಡ್ತಾರೆ. ಅಂತ ಟೈಮ್ದಲ್ಲಿ ನಾನು ಹೇಳ್ಬೇಕಂತ ಹೇಳಿದ್ರೆ, ಇದರ ಮುಖ್ಯವಾಗಿ ಈ ಒಂದು ವಿಷಯ ಹೇಳ್ಬೇಕಂತ ಹೇಳಿದ್ರೆ, ಅಸ್ಪೃಶ್ಯರಿಗೆ ಮತ್ತು ದೀನ ದಲಿತರಿಗೆ ಮತದಾನ ಹಕ್ಕು ಕೊಡಬಾರ್ದು ದೊಡ್ಡ ಎನಿಮಿ ಅಂತ ಹೇಳಿದ್ರೆ, ಅಸ್ಪೃಶ್ಯರಿಗೆ ಮತ್ತು ದೀನ ದಲಿತರಿಗೆ ದೊಡ್ಡ ಎನಿಮಿ ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಉಪವಾಸ ಸತ್ಯಾಗ್ರಹ ಕುಂತ್ಕೊಳ್ಳೋದು ಏನಿದೆ, ದೀನ ದಲಿತರಿಗೆ ಓಟು ಮತ್ತು ಚಲಾವಣೆ ಹಕ್ಕನ್ನ ಚುನಾವಣೆ ಒಂದು ಮತದಾನ ಹಕ್ಕು ಕೊಡಬಾರ್ದು ಅನ್ನೋದೇನು ಅಂದ್ರೆ, ಇವ್ರಿಗೆ ಬುದ್ಧಿ ಇಲ್ಲ, ಇವ್ರಿಗೆ ಜ್ಞಾನ ಇಲ್ಲ, ಇವ್ರಿಗೆ ಎಜುಕೇಟೆಡ್ ಇಲ್ಲ, ಇವ್ರನ್ನ ಯಾವ ಮಟ್ಟದಲ್ಲಿ ಅದೇ ಮಟ್ಟದಲ್ಲಿ ಹಿಡಬೇಕು ಅನ್ನೋ ತರ ಆಲೋಚನೆ ಮಾಡ್ಕೊಂಡು ಅವತ್ತಿನ ದಿನದಲ್ಲಿ ನಮ್ಮ ದೊಡ್ಡ ಎನಿಮಿ ಅಂದ್ರೆ ಅವ್ರದ್ದೇ ನಾವು ಹೇಳ್ತೇವೆ. ಅದೆಲ್ಲ ಹೋಗ್ಲಿ, ನಮ್ಮ ಅಂಬೇಡ್ಕರ್ ಬಗ್ಗೆ ನಾವು ಹೇಳೋದಾದ್ರೆ, ನಮ್ಮ ಅಂಬೇಡ್ಕರ್ ಅವರು ಬೇರೆ ಒಂದು ಇದರಲ್ಲಿ ಚುನಾವಣೆಗೆ ನಿಂತಾಗ ಇದೇ ಕಾಂಗ್ರೆಸ್ ಗೌರ್ಮೆಂಟ್, ನಮ್ಮ ಪ್ರಧಾನಿ ಅದೆಲ್ಲ ಗೌರ್ಮೆಂಟ್ ಫಾರ್ಮೇಶನ್ ಆಗಿತ್ತು. ಗೌರ್ಮೆಂಟ್ ಫಾರ್ಮೇಶನ್ ಆದಾಗ ಅಂಬೇಡ್ಕರ್ ಅವರಿಗೆ ಚುನಾವಣೆಯಲ್ಲಿ ನಿಂತಾಗ ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ಒಬ್ಬ ದೊಡ್ಡ ಮಹಾನ್ ಮೇಧಾವಿಗೆ ಚುನಾವಣೆಯಲ್ಲಿ ಅವರದೇ ಕಾಂಗ್ರೆಸ್ ಗೌರ್ಮೆಂಟ್ ಆಪೋಸಿಟ್ ಕ್ಯಾಂಡಿಡೇಟ್ ನಿಂದ್ರಿಸಿ ಅವ್ರನ್ನ ಸೋಲಿಸ್ತಾರೆ. ಆಗಿನ ಟೈಮಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಸೋಲಿಸದೇ ಇಲ್ಲದೆ ಇದ್ದಿದ್ರೆ ನಮ್ಮ ಪಾರ್ಲಿಮೆಂಟ್ ನಲ್ಲಿ, ಲೋಕಸಭೆಯಲ್ಲಿ ಮಹಾನ್ ದೊಡ್ಡ ದೊಡ್ಡ ಬಿಲ್ಗಳನ್ನ ತಂದು ನಮ್ಮ ದೇಶವನ್ನು ಒಂದು ಸುಧಾರಣೆ ಮಾಡ್ತಕ್ಕಂಥ ಆ ವ್ಯಕ್ತಿಯನ್ನ ನಾವು ಆರಿಸ್ಕೊಂಡು ತಗೊಂಬರ್ಬೋದಾಯ್ತು. ಅದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ವ್ಯಕ್ತಿ, ಅವ್ರ ಹಿಂದ್ಗಡೆ ನಿಂತು ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಅಂದ್ರೆ ಅಂಬೇಡ್ಕರ್ ಅವರು. ಸಂವಿಧಾನ ಬರೆದಿರ್ತಕ್ಕಂಥ ಸಂವಿಧಾನ ಶಿಲ್ಪಿಗೆ ನಮ್ಮ ಮರಣ ಹೊಂದಿದಾಗ, ಅವರ ಮರಣ ಹೊಂದಿದಾಗ ಅಟ್ಲೀಸ್ಟ್ ಅವರ ಊರಿಗೆ ಕರ್ಕೊಂಡು ಹೋಗಿ ಅವರ ಶವ ಸಂಸ್ಕಾರ ಮಾಡ್ಲಿಕ್ಕೆ ಆ ಟೈಮ್ನಲ್ಲಿ ಒಂದು ಹೆಲಿಕಾಪ್ಟರ್ ಆಗಲಿ ಒಂದು ವಿಮಾನ ಬುಕ್ ಮಾಡಿ ಅವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಒಂದು ಗೌರ್ಮೆಂಟ್ ಅವರು ದುಡ್ಡು ಕೊಡೋದಿಲ್ಲ. ಅವರ ಸ್ವಂತ ಹಣದಲ್ಲಿ ಬೇರೆ ಬೇರೆ ಅವರಿಂದ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಇದು ಸಮಾಧಿಯನ್ನ ಮಾಡ್ತಾರೆ. ಅಂತ ಮಹಾನ್ ವ್ಯಕ್ತಿಗಳ ಬಗ್ಗೆ ನಾವೇನ್ ಮಾತಾಡಿದ್ರು ನಾವು ಕಡಿಮೆನೆ. ನಾವು ಯಾಕಂದ್ರೆ ಅದು ಆ ವಿಷಯದಲ್ಲಿ ಕಡಿಮೆ. ತುಂಬಾ ನಾವು ಅವ್ರ ಬಗ್ಗೆ ಎಷ್ಟು ತಿಳ್ಕೊಂಡ್ರು ಸಮುದ್ರ ಇದ್ದಂಗೆ. ಅಂಬೇಡ್ಕರ್ ಅನ್ನೋದು ಅವರ ಜ್ಞಾನದ ಮುಂದೆ ಸಮುದ್ರ, ಸಮುದ್ರದಲ್ಲ ನಾವೇನೇ ತಿಳ್ಕೊಂಡ್ರು ಸತ ಒಂದು ಹನಿಯ ನೀರಿನಷ್ಟು ಅಂತಾನೆ ಹೇಳ್ತಾನೆ. ಅದು ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಇವತ್ತು ಬೇರೆ ಬೇರೆ ಕಂಟೆಂಟ್ ಎಲ್ಲ ನಮ್ಗೆಲ್ಲ ಕರೆಂಟ್ ಇವೆಂಟ್ಸ್, ನಾವು ಪಬ್ಲಿಕ್ ಟಾಕ್ಸ್ ಏನೇನ್ ಮಾತಾಡ್ತಿದಾರೆ ಅನ್ನೋದು ಕಟ್ಟೆ ಮೇಲೆ ಕುಂತು ಜನರು ತಮ್ಮದೇ ಆಗಿರ್ತಕ್ಕಂಥ ಭಾಷೆಯಲ್ಲಿ ಮಾತಾಡ್ತಿದ್ದಾರೆ. ಈಗೆಲ್ಲ ನೋಡಿದ್ರೆ ನಮ್ಮ ಬೆಳವಣಿಗೆಗಳು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತದೆ ಅನ್ನೋ ಒಂದು ಸಂವಿಧಾನ ಬರ್ಲಿಕ್ಕಿಂತ ಮೊದಲು ನಮ್ಮ ದೀನ ದಲಿತರನ್ನ ಮತ್ತು ಅಸ್ಪೃಶ್ಯರನ್ನ ಹೇಗೆ ನಡೆದುಕೊಳ್ತಾ ಇದ್ರು ಅನ್ನೋದ್ರ ಬಗ್ಗೆ. ಹಳ್ಳಿ ಊರುಗಳಲ್ಲಿ ಸವರ್ಣೀಯರು ಅಂದ್ರೆ ಮೇಲ್ವರ್ಗದ ಜನರು ತಮ್ಮ ತಮ್ಮ ಕೇರಿಗಳಲ್ಲಿ ಆಗ್ಲಿ, ಇಲ್ಲ ಮೇಲ್ವರ್ಗದ ಜನರಂದ್ರೆ ಬೇರೆ ಬೇರೆ ನಮ್ಮ ದೀನ ದಲಿತರು ಅಸ್ಪೃಶ್ಯ ಇವ್ರು ಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲರೂ ಮೇಲ್ವರ್ಗದ ಜನರು. ಅವರ ಕೇರಿಗಳಲ್ಲಿ, ಅವರ ಬಜಾರುಗಳಲ್ಲಿ, ಅವರ ಓಣಿಗಳಲ್ಲಿ ಹೋದ್ರೆ ಆ ಒಂದು ಅಸ್ಪೃಶ್ಯರು ಬರ್ತಿದ್ದಾರೆ ಅನ್ನೋದನ್ನ ತಮಟೆ ಬಾರಿಸ್ಕೊಂಡು ಮುಂದೆ ಹೋಗ್ಬೇಕಂತೆ. ಅದೇನ್ ನ್ಯಾಯ ಅಂದ್ರೆ ದೀನ ದಲಿತರನ್ನ ಅಸ್ಪೃಶ್ಯರನ್ನ ಹೇಗೆ ತುಳಿದ್ರು, ಹೇಗೆ ನಮ್ಮನ್ನ ಕೆಳಮಟ್ಟದಲ್ಲಿ ಹಾಕಿದ್ರು, ನಮ್ಮನ್ನ ಹೇಗೆ ನಮ್ಮನ್ನ ಅಭಿವೃದ್ಧಿಯ ಕಡೆಗೆ ಹೋಗ್ಲಾರಂತೆ ಮಾಡಿದ್ರು ಅನ್ನೋದಕ್ಕೆ ಆಗಿನ ಕಾಲದಿಂದಲೇ ಸ್ಟಾರ್ಟ್ ಆಯ್ತು ಅಂತ ಹೇಳ್ತೇನೆ. ನಮ್ಮ ಸವರ್ಣೀಯರು ಉನ್ನತ ವರ್ಗದ ಜನರು ಒಂದು ಕೇರಿಗಳಲ್ಲಿ ಹೋಗ್ಬೇಕಾದ್ರೆ ತಮಟೆ ಬಾರಿಸ್ಕೊಂಡು ಹೋಗ್ಬೇಕು. ಹಿಂಗಿಂಗೆ ನಮ್ಮ ದಲಿತರು ಬರ್ತಾರೆ, ಅಸ್ಪೃಶ್ಯರು ಬರ್ತಾರೆ, ನೀವೆಲ್ಲರೂ ಬಾಗಿಲು ಹಾಕೋಬೇಕು, ಅವ್ರ ಮುಖ ನೋಡಿದ್ರೆ ನಮಗೆ ಮೈಲಿಗೆ ಆಗುತ್ತೆ, ಅವ್ರು ಬರ್ತಾರೆ. ಬೇರೆ ಯಾವುದೇ ಒಂದು ಕೆಲ್ಸಕ್ಕೆ ಹೋದ್ರೆ ಸಹಿತ ಆ ಒಂದು ಅಸ್ಪೃಶ್ಯ ಬರ್ತಾರೆ ಅಂದ್ರೆ ನಾವು ವಿಷಯ ಮೊದಲೇ ಕಮ್ಯುನಿಕೇಟ್ ಮಾಡ್ಬೇಕು. ಒಬ್ಬ ವ್ಯಕ್ತಿ ತಮಟೆ ಬಾರಿಸ್ಕೊಂಡು ಹೋಗಿ ಕೂಗಿಕೊಂತ ಹೋಗಿ ನಾವು ನಮ್ಮ ಇದ್ರನ್ನ ನಾವು ಈ ತರ ಮಾಡ್ತಿದ್ರು ನಮ್ಮ ಜನರನ್ನ. ಮತ್ತ ಅದು ಒಂದು ಯಾಕೆ ನಮ್ಮ ದೀನ ದಲಿತರಾಗ್ಲಿ ಅಸ್ಪೃಶ್ಯರಾಗ್ಲಿ ನಾವು ಆ ಕೇರಿಗಳಲ್ಲಿ ಮೇಲ್ವರ್ಗದ ಜನರ ಕೇರಿಗಳಲ್ಲಿ ಹೋಗ್ಬೇಕಾದ್ರೆ ಸಹಿತ ನಮ್ಮ ಕಾಲಿನ ಹೆಜ್ಜೆಗಳು ಸಹಿತ ನೆಲದ ಮೇಲೆ ಮೂಡಬಾರ್ದು. ಆ ಕಾಲಿನ ಹೆಜ್ಜೆಗಳು ಸಹಿತ ನಾವು ಬೇರೆ ಮೇಲ್ವರ್ಗದ ಜನರು ತಾಕಿದ್ರೆ ಅವರು ಮೈಲಿಗೆ ಆಗ್ತಾರಂತೆ. ಆದ್ರನ್ನ ನಾವು ಕಾಲಿನ ಹೆಜ್ಜೆಗಳು ಸಹಿತ ಅಳಿಸ್ಕೊಂಡು ಹೋಗ್ಬೇಕಂದ್ರೆ ನಮ್ಮ ಆಗಿನ ಕಾಲದಲ್ಲಿ ಜನರು ಏನಿರ್ತವೆ, ದೋತ್ರ ಲುಂಗಿ ಅಂತ ನಾವು ಕರಿತೇವೆ, ಪಂಜೆ ಉಟ್ಕೊಂಡಿರ್ತಾರೆ. ಆ ಪಂಜೆಗೆ ಬಾರಿಗೆ ಕಟ್ಕೊಂಡು ಹೋಗ್ಬೇಕಂತೆ. ಬಾರಿಗೆ ಕಟ್ಕೊಂಡು ಅದನ್ನ ಅಳಿಸ್ಕೊಂತ ಹೋದ್ರೆ ಮಾತ್ರ ಅವಾಗ ನಾವು ಮೇಲ್ವರ್ಗದ ಜನರು ತುಳಿಬಾರ್ದು. ಅವರು ನಮ್ಮ ಬ್ಯಾಕ್ ಸೈಡಿನೇ ಬ್ಯಾಕ್ ಸೈಡ್ ಒಂದು ಬಾರಿಗೆ ಕಟ್ಕೊಂಡು ಆ ಒಂದು ಹೆಜ್ಜೆಗಳನ್ನ ಅಳಿಸ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಬಾರಿಗೆ ಕಟ್ಕೊಂಡು ನಾವು ಹೋಗ್ಬೇಕು. ನಮ್ಮ ಅಸ್ಪೃಶ್ಯರನ್ನ ಈಗಿನೂ ಮಾಡಿದ್ದಾರೆ. ಮತ್ತೆ ಬೇರೆ ಬೇರೆ ನಮ್ಮ ಜನರು ನಮ್ಮ ಕೇರಿಗಳಲ್ಲಿ ದಲಿತರಾಗ್ಲಿ ಅಸ್ಪೃಶ್ಯರಾಗ್ಲಿ ಆ ಕೇರಿಗಳಲ್ಲಿ ಕುಡಿಯೋ ನೀರು ಸಹಿತ ಇರ್ಲಿಲ್ಲ. ಬೇರೆ ಎಲ್ಲಾದ್ರೂ ಒಂದ್ ಕಡೆ ಅವ್ರದೇ ಸಪರೇಟ್ ಬಾವಿ ಹಳ್ಳ ಅಲ್ಲೇ ಹೋಗಿ ನೀರು ತುಂಬಿಕೊಂಡು ಬಂದು ಕುಡಿಬೇಕು. ಮತ್ತೆ ಬೇರೆ ಮೇಲ್ವರ್ಗದ ಜನರ ಬಾವಿಗಳಲ್ಲಾಗಲಿ ಕೆರೆಗಳಲ್ಲಿ ಕಾಲುವೆಗಳಲ್ಲಿ ನೀರು ತುಂಬಿಕೊಂಡು ಬಂದ್ರೆ ಅವರು ಮೈಲಿಗೆ ಆಗ್ತಾರಂತೆ. ಅಷ್ಟರ ಮಟ್ಟಿಗೆ ಅಸ್ಪೃಶ್ಯತೆಯನ್ನ ನಮ್ಮನ್ನ ಸಾಧನೆ ಮಾಡ್ತಕ್ಕಂಥದ್ದು ಇತ್ತು. ಮತ್ತಿನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಳೋದಾದ್ರೆ ನಾವೆಲ್ಲ ಬೇರೆ ಬೇರೆ ನಾವು ನಮ್ಮ ದೀನ ದಲಿತರ ಅಸ್ಪೃಶ್ಯ ನಾವು ನೋಡಿದ್ವಿ. ಇದನ್ನೆಲ್ಲವದನ್ನ ನಾವು ಮಟ್ಟ ಹಾಕ್ತಕ್ಕಂಥದ್ದು ಈಗಿನ ಕಾಲದಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಎಲ್ಲರೂ ಸಮಾನವಾಗಿ ಕ್ಯಾಸ್ಟ್ ಅನ್ನೋದು ಯಾರು ಏನೇನು ಸೌಲಭ್ಯಗಳು ಕೊಡಬೇಕು ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಎಲ್ರಿಗೂ ಮುಖ್ಯವಾಗಿ ಆ ಒಂದು ಹಕ್ಕುಗಳನ್ನ, ಆ ಒಂದು ಕರ್ತವ್ಯಗಳ ನಮ್ಮ ಹಕ್ಕುಗಳ ಮೂಲಕ ನಮ್ಮ ಜನರು ಅಸ್ಪೃಶ್ಯರಾಗ್ಲಿ ಬೇರೆ ಬೇರೆ ದೀನ ದಲಿತರು ಒಂದು ಮೇಲ್ವರ್ಗಕ್ಕೆ ಬಂದು ತಮ್ಮದೇ ಆಗಿರ್ತಕ್ಕಂಥ ಜಾಬ್ಗಳನ್ನ ಪಡಿತಿದ್ದಾರೆ, ಮತ್ತೆ ಬೇರೆ ಬೇರೆ ಬಿಸ್ನೆಸ್ಗಳನ್ನು ಮಾಡ್ತಿದ್ದಾರೆ, ತಮ್ಮದೇ ಆಗಿರ್ತಕ್ಕಂಥ ಮೀಸಲಾತಿಗಳನ್ನು ಕೊಟ್ಟು ತಮ್ಮ ಜನಾಂಗವನ್ನ ಬೆಳೆಸ್ತಕ್ಕಂಥದ್ದು ಮಾಡಿದ್ದಾರೆ. ಅದು ಒಂದು ಒಳ್ಳೆಯ ಅಭಿಪ್ರಾಯ ಅಂತಾನೆ ಹೇಳ್ತೇನೆ. ಮತ್ತೆ ನೆಕ್ಸ್ಟ್ ನಾವು ಹೇಳೋದಾದ್ರೆ ಮತ್ತೆ ಇನ್ನೂ ಒಂದು ಹೇಳೋದಾದ್ರೆ ಅಸ್ಪೃಶ್ಯ ನಿರ್ಮೂಲನೆಗಾಗಿ ನಮ್ಮ ಅಂಬೇಡ್ಕರ್ ಅವರು ಭಾರತ ಸಂವಿಧಾನದಲ್ಲಿ ಈ ಒಂದು ಅಸ್ಪೃಶ್ಯತೆ ನಿರ್ಮೂಲನೆಗಾಗಿನೇ ಆರ್ಟಿಕಲ್ ಒಂದು 17ನ್ನ ತೆಗೆದುಕೊಂಡು ಬರ್ತಾರೆ. ಆ ಒಂದು ಆರ್ಟಿಕಲ್ 17ರ ಪ್ರಕಾರ ಅಸ್ಪೃಶ್ಯತೆ ನಿರ್ಮೂಲನೆ ಆಗ್ಬೇಕನ್ನೋದು ಅವತ್ತಿನ ಕಾಲದಲ್ಲಿನ ಒಂದು ಬುನಾದಿಯನ್ನ ಹಾಕಿಕೊಟ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಾನೆ ಹೇಳ್ತೇನೆ. ಇಷ್ಟು ವಿಷಯಗಳನ್ನ ನಾವು ಮಾತಾಡಿದಲ್ದೇನೆ.